ಇಲ್ಲಿ ನೋಡಿ, ಇಲ್ಲಿ ಒಬ್ರು ಜಗಳ ಆಡ್ತಾ ಇದ್ದಾರೆ. ಏನ್ ಜಗಳ ಆಡ್ತಿದ್ದಾರೆ ಅಂದ್ರೆ, ಯಾ ನಾವೆಲ್ಲ ಜೀನ್ಸ್ ಹಾಕಿದೀವಿ, ಅವರು ಚೂಡಿ ಹಾಕಿದ್ದಾರೆ ಅಂತ ಫೈಟಿಂಗ್ ನಡೀತಾ ಇದೆ ಇನ್ನು ಎಂಟ್ರೆನ್ಸ್ ಅಲ್ಲಿ.
ವೆರಿ ಗುಡ್.
ಇನ್ನ ಒಬ್ರು ಮಿಸ್ಸಿಂಗ್ ಇದ್ದಾರೆ. ಇವರೇ ಇವತ್ತು ಮೈನ್ ಸೆಂಟರ್ ಆಫ್ ಅಟ್ರಾಕ್ಷನ್. ಅವ್ರಿಗೆ ಫಸ್ಟ್ ಆಯ್ತು. ಎಲ್ಲಿಗೆ ಬಂದಿದ್ದೀರಿ?
ನಾವು RK garden.
RK ಅಂದ್ರೆ ನಮ್ಮ ವೀವರ್ಸ್ ತಪ್ಪು ತಿಳ್ಕೊಂತಾರೆ ಯಾರಿದು ಅಂತ.
RK garden.
RK Gardenia, Chandapura.
Google review ಕೊಡಕತ್ತೀರ?
ಏ, ಅವೆಲ್ಲ ಇಲ್ಲ. ಅವನೇ ನಮಗೆ ದುಡ್ಡು ಕೊಟ್ಟಿದ್ದಾನ, ರಿವ್ಯೂ ಕೊಡು, ನನಗೆ ಪೇಡ್ ಪ್ರಮೋಷನ್ ಮಾಡು ಅಂತ. ಸೊ ಇನ್ನೊಬ್ರು ಆ್ಯಡ್ ಆಗಬೇಕು, ಅವರು ಆನ್ the way ಇದ್ದಾರೆ.
ಹಾಯ್, ಹಲೋ, ನಮಸ್ತೆ, welcome back to my channel. So ಇದು ನಮ್ಮ ಕೊಲೀಗ್ ಜೊತೆ, ನಮ್ಮ ಕೊಲೀಗ್ಸ್ ಅಂದರೆ ನಮ್ಮದು ಒಂದು ಬೆಸ್ಟ್ ಫ್ರೆಂಡ್ಶಿಪ್ ಬಾಂಡ್ ಇದೆ. ಸೊ ಅವ್ರ ಜೊತೆ ಡಿನ್ನರ್ಗೆ ಹೋಗಿದ್ದ ಟೈಮು. ಆ್ಯಕ್ಚುಲಿ ನಿವೇದಿತಾ ಮ್ಯಾಮ್ ಅಂತ ಅಲ್ಲಿ ವೈಟ್ ಟಾಪ್ ಹಾಕಿದಾರಲ್ಲ, ಅವರು ರಿಲೀವ್ ಆಗ್ತಿದ್ದಾರೆ ಈ ಇಯರು. ಸೊ ನೆಕ್ಸ್ಟ್ ಇಯರ್ ಕಂಟಿನ್ಯೂ ಮಾಡ್ತಾಯಿಲ್ಲ, ಅವ್ರು ಪಾರ್ಟಿ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ಹೋಟೆಲ್ಗೆ ಹೋಗಿದ್ವಿ ಡಿನ್ನರ್ಗೆ. ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬಾ ಮಾತಾಡಿದ್ವಿ, ತುಂಬಾ ಖುಷಿ ಖುಷಿಯಿಂದ ಟೈಮ್ ಸ್ಪೆಂಡ್ ಮಾಡಿದ್ವಿ. 1st time ಈ ಥರ ನೈಟ್ ಡಿನ್ನರ್ ಹೋಗಿದ್ದು. ಸೊ ಎಲ್ಲ ಮಾತಾಡಿಕೊಂಡು ನಾನು ಹಾಗೆ ಸ್ವಲ್ಪ ಸ್ವಲ್ಪ ಮಧ್ಯ ಮಧ್ಯದಲ್ಲಿ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ಎಲ್ಲಾರ್ದು ಕಾಲು ಎಳ್ಕೊಂಡು ಕೊನೆಗೆ ಬಿಲ್ ಪೇ ಮಾಡ್ಬೇಕಾದ್ರೆ ಏಯ್ ಕೊಡ್ರಿ ಎಲ್ಲರೂ ಶೇರ್ ಮಾಡೋಣ ಅಂತ ಜಗಳ ಆಡ್ಕೊಂಡು ಕಿತ್ತಾಡ್ಕೊಂಡು ಒಳ್ಳೆ ಊಟ ಮಾಡಿದ್ವಿ. ಸೊ ಅಲ್ಲಿಂದ ಇವಾಗ ನೆಕ್ಸ್ಟು ವೈಂಡ್ ಅಪ್ ಮಾಡಿಕೊಂಡು ವೀಡಿಯೋನ RK ಗಾರ್ಡಿನಿಯಾದಲ್ಲಿ ನೆಕ್ಸ್ಟ್ ಅವರು ಒಂದೆರಡು ಪಿಕ್ಸ್ ತೊಗೊಳ್ಳೋಣ ಅಂತ ಹೇಳಿದ್ರು. ಸೊ ಅಲ್ಲೇ ಅವ್ರ ಹತ್ರ ಒಂದು ಕೆಲವೊಂದು ಪಿಕ್ಸ್ನ ಕಲೆಕ್ಟ್ ಮಾಡಿಕೊಂಡು ಪೋಲಾರ್ ಬೇರ್ಗೆ ಹೋದ್ವಿ ಐಸ್ ಕ್ರೀಮ್ಸ್ ತಿನ್ನೋದಕ್ಕೆ. ಸೊ ಅಲ್ಲಿ ಹೋಗಿ ಅಲ್ಲೊಂದು ಶಾರ್ಟ್ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ಎಲ್ಲರೂ ಐಸ್ ಕ್ರೀಮ್ ತಿನ್ಕೊಂಡು ಎಂಜಾಯ್ ಮಾಡಿದ್ವಿ, ಮಜಾ ಮಾಡಿದ್ವಿ ಆ್ಯಕ್ಚುಲಿ. ಸೊ ವಿತೌಟ್ ಹಸ್ಬೆಂಡ್ ಮತ್ತು ಮಕ್ಳ ಕಾಟ ಇಲ್ದಲೇ, ಹಸ್ಬೆಂಡ್ ಕಾಟ ಇಲ್ದಲೇ ಚೆನ್ನಾಗಿತ್ತು ಟೈಮ್ ಸ್ಪೆಂಡ್ ಮಾಡಿದ್ದು. ಸೊ ಇದೇ ಥರ monthly once at least meetup ಆಗೋಣ ಅಂತ ಹೇಳ್ಕೊಂಡು ಡಿಸ್ಕಸ್ ಮಾಡಿದ್ದೀವಿ. ಇದು ಹೋಪ್ಫುಲಿ ಕಂಟಿನ್ಯೂ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಿಷ್ಟು ವ್ಲಾಗ್, ಡಿನ್ನರ್ಗೆ ಹೋಗಿದ್ದು ವ್ಲಾಗು. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡು ಬಾರೋ ಪ್ರೇಮ ಜೀವಿ. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all. Meet you in the next vlog. Bye bye.